ಬರೀ ಮಾತೆತ್ತಿದ್ರೆ ಗಡಿ ತೋರಿಸ್ತಾರೆ, ಇಲ್ಲಿ ಗುಡಿ ತೋರಿಸ್ತಾರೆ. Parliament attack ಮಾಡಿದಂತ ಹುಡುಗರೆಲ್ಲರೂ ಹಿಂದೂಗಳು. ಪ್ರತಾಪ್ ಸಿಂಹ ಅನ್ನೋ ಮಹಾನ್ ಭಾವ ಇದ್ರ ಹೆಸರು ಹೇಳ್ಕೊಂಡೆ ಚುನಾವಣೆ ಗೆದ್ಬಿಟ್ಟಿರೋರು ಈ ಬಿಜೆಪಿ ಅವರು. ಆಹ್ವಾನ ನೀಡೋದಿಕ್ಕೆ ಬರಬೇಡಿ ಅಂತ ಹೇಳ್ತಾರೆ. ಏಪ್ರಿಲ್ 8ನೇ ತಾರೀಕು 1929ನೇ ಇಸ್ವಿ ಅಂದು ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಒಂದು ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಭಗತ್ ಸಿಂಗ್ ಮತ್ತೆ ಬಟುಕೇಶ್ವರ್ ದತ್ತ ಅನ್ನೋರು ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿ ಒಂದು ಪೌಡರ್ ಬಾಂಬ್ ಎಸಿತಾರೆ. ಅವತ್ತಿನ ಕಾರಣ ಏನು? ಅವತ್ತಿನ ಪಾರ್ಲಿಮೆಂಟ್ ಅಲ್ಲಿರೋರೆಲ್ಲರನ್ನು ಅವ್ರನ್ನ ದೇಶದ್ರೋಹಿಗಳು ಅಂತ ಕರೆದ್ರು. ಆದ್ರೆ ವಾಸ್ತವ ಸ್ಥಿತಿಯಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯ ಪಡೆಯೋದಕ್ಕೋಸ್ಕರ ಅವ್ರು ಮಾಡಿದಂತಹ ದಾಳಿ ಆಗಿತ್ತದು. ಅದೇ ರೀತಿ ನಾನು ಈ ವಿಷಯ ಮತ್ತೆ ಈ ಕಥೆ ಏನಕ್ಕೆ ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ಈ ಮೊನ್ನೆ ನಡೆದಂತ ಲೋಕಸಭೆಯಲ್ಲಿ 4 ಜನ ಯುವಕರು ಪೌಡರ್ ಬಾಂಬ್ ದಾಳಿ ಮಾಡ್ತಾರೆ. ಅದು ಅಕ್ಷರಶಃ ತಪ್ಪು, ಅಕ್ಷಮ್ಯ ಅಪರಾಧ. ಆದ್ರೆ ಅದ್ರ ಹಿನ್ನೆಲೆ ನಾವು ನೋಡ್ಬೇಕಲ್ವಾ? ಯಾಕೆಂದ್ರೆ ಹಿಂದೆ ಆ ಭಗತ್ ಸಿಂಗ್ ಆಗಲಿ ಬಟುಕೇಶ್ವರ್ ದತ್ತ ಅವರು ತಮ್ಮ ಸ್ವತಂತ್ರಕ್ಕೋಸ್ಕರ ಮಾಡಿದಂಥದ್ದು ಹಲವಾರು ಹಿರಿಯರು ಮಹನೀಯರು ಆ ಒಂದು ಹೋರಾಟದಲ್ಲಿ ತೊಡಗಿ ನಾವು ಪಡ್ಕೊಂಡಿದ್ದು. ಇಲ್ಲಿ ಈ ರೀತಿ ಮನಸ್ಥಿತಿ ಬರೋದಕ್ಕೆ ಇವತ್ತಿನ ಬಿಜೆಪಿ ಸರ್ಕಾರ ಕಳೆದ 9.75 ವರ್ಷದಿಂದ ನಮಗೆ 2 ಕೋಟಿ ಉದ್ಯೋಗ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತಾಗ್ಲೇ ಲೆಕ್ಕಕ್ಕೆ ತಗೊಂಡ್ರೆ ಕೋಟಿ ಉದ್ಯೋಗ ಎಲ್ಲಿ ಸಿಕ್ತು? ಬರೀ ಮಾತೆತ್ತಿದ್ರೆ ಗಡಿ ತೋರಿಸ್ತಾರೆ, ಇಲ್ಲಿ ಗುಡಿ ತೋರಿಸ್ತಾರೆ. ಜನಕ್ಕೆ ಇದೇ ತೋರಿಸಿ ಅದು ಇದು ಆಶ್ವಾಸನೆಗಳು ಕೊಟ್ಟಿದ್ದೆಲ್ಲ ಮರೆತು ತೊಂದರೆ ಆದಾಗ ಇದರಿಂದ ಯಾರು ಬರ್ತಾರೆ, ಅವ್ರನ್ನ ಕೇಳೋರು ಯಾರು? ಆ ಒಂದು ದೃಷ್ಟಿಯಲ್ಲಿ ಇದಾಗಿರ್ಬೋದಲ್ವಾ? ಪಾರ್ಲಿಮೆಂಟ್ ಅಲ್ಲಿ ಅಟ್ಯಾಕ್ ಮಾಡಿರೋ ವಿಚಾರಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಾಗ್ಲಿ ಗೃಹ ಸಚಿವರಾಗ್ಲಿ ಹೇಳಿಕೆ ಕೊಡಬೇಕು ಅಂತ ಪ್ರತಿಪಕ್ಷಗಳು ಕೇಳಿದ್ರೆ ಅದಕ್ಕೆ ಯಾವುದೇ ರೀತಿ ಉತ್ತರ ಇಲ್ಲ. ಹೊರಗಡೆ ನಿಂತು ಬೇರೆ ರೀತಿಯಲ್ಲಿ ಟಾಂಗ್ ಕೊಡೋ ಕೆಲಸ ಮಾಡೋದಾಗುತ್ತೆ. ಆದ್ರೆ ಇಲ್ಲಿ ಒಳಗಡೆ ಬಂದು ತಮ್ಮ ಅಭಿಪ್ರಾಯ ಏನು, ಅಥವಾ ಹಲವಾರು ಸಂದರ್ಭಗಳಲ್ಲಿ ಸ್ಪೀಕರ್ಗಳು ವಿರೋಧ ಪಕ್ಷದವ್ರನ್ನ ಕರೆದಿ ಸಂಧಾನ ಮಾಡುವಂತದ್ದು ಇರುತ್ತೆ. ನಾನು ಅದಕ್ಕೆ ಹೇಳ್ದೆ, ಮಹಾಭಾರತ ರಾಮಾಯಣದಲ್ಲೂ ಸಂಧಾನ ಅನ್ನೋ ಕಾರ್ಯಕ್ರಮ ಇತ್ತು. ಆದ್ರೆ ಇಲ್ಲಿ ಇವ್ರೇನ್ ಪ್ರಜಾಪ್ರಭುತ್ವದಲ್ಲಿದ್ದಾರಾ ಅಥವಾ ಏನ್ ಡಿಕ್ಟೇಟ್ ಮಾಡೋದಿಕ್ ಬಂದಿದಾರ ಇವರು? ಇಡೀ ದೇಶದಲ್ಲಿ 141 ಜನ ಪಾರ್ಲಿಮೆಂಟ್ ಸಂಸತ್ ಸದಸ್ಯರುಗಳು, ಅದರಲ್ಲಿ ರಾಜ್ಯಸಭಾ ಸದಸ್ಯರಿರ್ಬೋದು, ಎಲ್ಲಾರನ್ನೂ ಕೂಡಿಸಿ ಅಮಾನತ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಪ್ರಶ್ನೆ ಕೇಳಿದಕ್ಕೋಸ್ಕರ ಇದೆಂತ ನ್ಯಾಯ ಸ್ವಾಮಿ? ನಾವೇನು ಪ್ರಜಾಪ್ರಭುತ್ವದಲ್ಲಿದ್ದೀವಾ? ಇವ್ರ ಮನಸ್ಥಿತಿ ಆಗ್ಲೇ ಹೇಳ್ದಂಗೆ ಈಗ ರಾಮ ಮಂದಿರ ವಿಜೃಂಭಣೆಯಿಂದ ಕಟ್ಟೋದಿಕ್ಕೆ ಪ್ರಾರಂಭ ಆಗಿತ್ತು. ಸುಪ್ರೀಂ ಕೋರ್ಟಿನ ಒಂದು ಸಹಕಾರದಿಂದ ಯಶಸ್ವಿಯಾಗಿದೆ. ಅದನ್ನ ಉದ್ಘಾಟನೆಗೆ ಹೊರಡ್ತಾ ಇದ್ದಾರೆ. ಇದ್ರ ಹಿಂದೆ ಇದ್ದಂಥ ಮಹನೀಯರುಗಳು ಎಷ್ಟು ಜನ, ದಿವಂಗತ ರಾಜೀವ್ ಗಾಂಧಿಯವರು, ನೀವೆಲ್ಲ ಪ್ರಶ್ನೆ ಮಾಡ್ಬೋದು, ಏನಪ್ಪ ಇವನು ರಾಜೀವ್ ಗಾಂಧಿ ಹೆಸರು ಹೇಳ್ತಾನೆ ಅಂತ. ರಾಜೀವ್ ಗಾಂಧಿ ಅವರ ಹೆಸರನ್ನ ಇದೇ ಬಿಜೆಪಿ ಪಕ್ಷದ ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳಿರೋ ದಾಖಲೆನೂ ಇದಾವೆ.
Why do I say everywhere that it is Rajiv Gandhi and Narasimha Rao who laid the foundations for the Ram Temple to be made, and it is Ashok Singhal's?
Ashok Singhal ಅವರು ಇರ್ಬೋದು, ಮುರಳಿ ಮನೋಹರ್ ಜೋಶಿ ಅವ್ರು ಇರ್ಬೋದು, ಎಲ್.ಕೆ. ಅಡ್ವಾಣಿ ಅವ್ರು ಇರ್ಬೋದು, ಉಮಾಭಾರತಿ ಅವ್ರು ಇರ್ಬೋದು, ಈ ರೀತಿ ಹಲವಾರು ಸುಮಾರು ಜನ ಇದಕ್ಕೆ ಅಂತಾನೆ ಟೊಂಕ ಕಟ್ಟಿ ತನ್ನ ಪ್ರಾಣನೇ ಒತ್ತೆ ಇಟ್ಟು ಈ ಒಂದು ಕೆಲಸ ಮಾಡಿರುವಂಥವ್ರದ್ದು ಆಹ್ವಾನ ನೀಡೋದಕ್ಕೆ ಬರಬೇಡಿ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಅಲ್ಲ, ಆ ಹಿರಿ ಜೀವಗಳು ಅವ್ರ ಕಾರಣ ಏನ್ ಕೊಟ್ಟಿದ್ದಾರೆ ಗೊತ್ತಾ? ರಾಮ ಮಂದಿರ ಟ್ರಸ್ಟ್ನ ಸದಸ್ಯರು ಅವರ ಹಿರಿಯರಾಗಿದ್ದಾರೆ, ಆ ಕಾರಣಕ್ಕೆ ಅವರು ಬರಬಾರ್ದು ಅನ್ನೋ ರೀತಿಯಲ್ಲಿ ಎಷ್ಟು ಸರಿ? ಪಾಪ ಹಿರಿ ಜೀವಗಳು ಅವರೆಲ್ಲ ಏನ್ ಬಂದಲ್ಲಿ ಉದ್ಘಾಟನೆಗೆ ಬೇಕಾದಂತ ಆದರಸದಂತೆ ಓಡಾಡುವಂತ ವಯಸ್ಸು ಅವ್ರದ್ದು. ಅವರು ಏನೋ ಒಂದು ಮೂಲೆಯಲ್ಲಿ ಕೂತು ಅಲ್ಲಿ ಕಣ್ತುಂಬಿಕೊಂಡು ಆನಂದ ಪಡುವಂತ ಸಮಯದಲ್ಲೂ ದೂರ ಇಟ್ಟು ಕೊರಗಲ್ಲೇನೆ ತೀರೋಗೋಂಗ್ ಮಾಡುವಂತ ಒಂದು ಸಂದರ್ಭ ಸೃಷ್ಟಿ ಮಾಡೋದು ಎಷ್ಟು ಸರಿ ನಿಮ್ಗೆ? ಅಲ್ವಾ? ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ ಆ ಒಂದು ಇಂಥ ಸಂದರ್ಭಕ್ಕೋಸ್ಕರ. ನಾವು ಮಾಡಿದ್ದು ರಥಯಾತ್ರೆ ಯಶಸ್ವಿ ಆಯ್ತಲ್ಲ ನಮ್ಮ ಕಣ್ ಮುಂದೆನೆ ಅನ್ನೋ ಕಣ್ ತುಂಬ್ಕೊಳ್ಳೋಕೆ ಅವಕಾಶ ಕೊಡದೇ ಇರೋಂಥ ಮನಸ್ಥಿತಿ ಇರೋರು ನಮ್ಮ ದೇಶನ ಉದ್ಧಾರ ಮಾಡ್ತಾರ ಸ್ವಾಮಿ? ಇಲ್ಲಿ ನೀವು ತಿಳ್ಕೊಬೇಕಾದ ಒಂದು ವಿಷಯ ಇದೆ. ಪಾರ್ಲಿಮೆಂಟ್ ಅಟ್ಯಾಕ್ ಮಾಡಿದಂತ ಹುಡುಗರೆಲ್ಲರೂ ಹಿಂದೂಗಳು. ಅದೇ ಸ್ನೇಹಿತರೆ, ನೀವು ಬೇರೆ ಧರ್ಮದವ್ರು ಯಾರನ್ನ ಆಗಿದ್ರೆ ಇವತ್ತು ಇಡೀ ದೇಶಕ್ಕೆನೆ ಬೊಬ್ಬೆ ಹೊಡೆಯೋ ರೀತಿಯಲ್ಲಿ ಈ ಮುಂದೆ ಬರುವಂತ ಚುನಾವಣೆ ಸಂದರ್ಭದಲ್ಲಿ ಇದ್ರ ಹೆಸರು ಹೇಳ್ಕೊಂಡೆ ಚುನಾವಣೆ ಗೆದ್ಬಿಟ್ಟಿರೋರು ಈ ಬಿಜೆಪಿ ಅವರು. ಇದಕ್ಕೆ ಪಾಸ್ ಕೊಟ್ಟಂತ ವ್ಯಕ್ತಿ ಕೂಡ ಬಿಜೆಪಿ ಸಂಸದರು, ಅದು ನಮ್ಮ ಕರ್ನಾಟಕದ ಪ್ರತಾಪ್ ಸಿಂಹ ಅನ್ನೋ ಮಹಾನ್ ಭಾವರು.